Hi friends, welcome to Learning Academy Kannada YouTube channel. ಮೊದಲ ಬಾರಿ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು K S P P C and P S I ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಈ ಒಂದು ಆ, ನೇಮಕಾತಿಯಲ್ಲಿ ಎಷ್ಟು ವೇಕೆನ್ಸಿಗಳಿವೆ ಅಂತಂತೇಳಿದ್ರೆ, ಪಿ ಸಿ ಎಂಟು ಸಾವಿರ ವೇಕೆನ್ಸಿಗಳಿವೆ. ಅದೇ ರೀತಿಯಾಗಿ P S I three hundred plus three hundred. ಯಾಕೆ ಈ ರೀತಿ ಹಾಕಿದ್ದೇನೆ ಎಂಬುದನ್ನು ಸಹ ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೇನೆ. ಅದೇ ರೀತಿಯಾಗಿ ಈ ಒಂದು ನೋಟಿಫಿಕೇಷನ್ ಯಾವಾಗ ಬರುತ್ತೆ, ಅದೇ ರೀತಿಯಾಗಿ ನೆಕ್ಸ್ಟ್ ಬರುವಂತಹ ನೋಟಿಫಿಕೇಷನ್ ಬಂದುಬಿಟ್ಟು ಸಿವಿಲ್ ಪಿ ಸಿ ಅಥವಾ ಕೆ ಎಸ್ ಆರ್ ಪಿ ಯಾವುದು ಇರುತ್ತೆ ಎಂಬುದನ್ನು ಸಹ ಹೇಳ್ತೇನೆ. ಅದಕ್ಕೆ ಬೇಕಾಗುವಂತಹ ವಿದ್ಯಾರ್ಹತೆ, ಅರ್ಹತೆಗಳನ್ನು ಸಹ ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ ಸ್ನೇಹಿತರೆ. ಪ್ರತಿಯೊಂದರ ಬಗ್ಗೆಯೂ ಸಹ, ಅಂದರೆ age limit ಬಗ್ಗೆಯೂ ಸಹ ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೇನೆ. ಇದರಲ್ಲಿ ಇನ್ನೂ ಏನು ಡಿಸ್ಕಷನ್ ಮಾಡ್ತಾ ಹೋಗ್ತೇವಪ್ಪ ಅಂತಂದರೆ, ಈ ಒಂದು ಬರುವಂತಹ notification P S I notification ಅದರ ಒಂದು ಪ್ಯಾಟರ್ನು ಸಹ, ಅದೇ ರೀತಿಯಾಗಿ ಯಾವಾಗ ಪಿ ಎಸ್ ಐ ನೋಟಿಫಿಕೇಷನ್ ಬರುತ್ತೆ ಎಂಬುದನ್ನು ಸಹ ಮತ್ತು ಎಷ್ಟು ವೇಕೆನ್ಸಿಗಳ ಒಂದು ನೋಟಿಫಿಕೇಶನ್ ಬರುತ್ತೆ ಎಂಬುದನ್ನು ಸಹ ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ತಾ ಹೋಗೋಣ ಸ್ನೇಹಿತರೆ. ಇದು ಬಂದಿರುವಂಥದ್ದು ಅಫಿಷಿಯಲ್ ಆದಂತಹ ಮಾಹಿತಿ ಆಗಿರ್ತವೆ. ಆ ಅಫಿಷಿಯಲ್ ಆಧಾರದ ಮೇಲೆಯೇ ನಾವು ಈ ಒಂದು ವಿಡಿಯೋವನ್ನು ಮಾಡ್ತಾ ಇರೋದು. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಆ, ಇಲ್ಲಿವರೆಗೂ ಸಹ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಮೆಂಬರ್ಶಿಪ್ ತೆಗೆದುಕೊಳ್ಳದೇ ಇದ್ದಲ್ಲಿ ಪ್ರತಿಯೊಬ್ಬರು ಸಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ಸೂಪರ್ thanks ಮೂಲಕವೂ ಸಹ ನಮ್ಮನ್ನು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ಒಂದು ವಿಡಿಯೋಕ್ಕೆ ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಅದೇ ರೀತಿಯಾಗಿ ಲೈಕನ್ನು ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ನಾವೀಗ ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಮೊದಲಿಗೆ ಬಂದ್ಬಿಟ್ಟು ಈ ಒಂದು ಪಿ ಸಿ ಮತ್ತು ಪಿ ಎಸ್ ಐ ನೋಟಿಫಿಕೇಶನ್ ಏನಿದೆ, ಇಲ್ಲಿ ಬಂದ್ಬಿಟ್ಟು ಒಟ್ಟಾರೆಯಾದಂತಹ ಹುದ್ದೆಗಳ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಹೋಗ್ತಾನೆ. ಇಲ್ಲಿ ಬಂದ್ಬಿಟ್ಟು ಒಟ್ಟಾರೆ ಹುದ್ದೆಗಳ ಬಗ್ಗೆ ಹೇಳೋದಾದ್ರೆ ಸ್ನೇಹಿತರೆ, ಪಿ ಸಿ ಮತ್ತು ಪಿ ಎಸ್ ಐ ನೇಮಕಾತಿ ಇಲ್ಲಿ ಒಟ್ಟಾರೆ ಹುದ್ದೆಗಳು ಬಂದ್ಬಿಟ್ಟು ಮಾನ್ಯ ಗೃಹ ಸಚಿವರು ಹೇಳಿರುವಂತೆ ಒಟ್ಟಾರೆಯಾಗಿ ಎಂಟು ಸಾವಿರದಿಂದ ಹಿಡಿದು ಹತ್ತು ಸಾವಿರ ಹುದ್ದೆಗಳ ಬಗ್ಗೆ ಈಗಾಗಲೇ ನಾವು ನೋಟಿಫಿಕೇಶನ್ ಹೊರಡಿಸೋಕೆ ಪ್ರತಿಯೊಂದು ಎಸ್ ಪಿಗೂ, ಅಂತಂದರೆ ಪ್ರತಿಯೊಂದು ಜಿಲ್ಲಾ ಒಂದು ಎಸ್ ಪಿಗಳಿಗೆ ನಾವು ಆದೇಶವನ್ನು ನೀಡಿದ್ದೇವೆ ಅಂತ ಹೇಳಿದರೆ, ಅವರ ಅನುಸಾರ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಪ್ರತಿಯೊಂದು ಹುದ್ದೆಯಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇವೆ ಅಂತಂದರೆ, ಇಷ್ಟು ಸುಮಾರು ಹುದ್ದೆಗಳು ಖಾಲಿ ಇವೆ, ಹದಿನೆಂಟು ಸಾವಿರ ಅಷ್ಟು ಖಾಲಿ ಇವೆ ಅಂತೆ. ಹದಿನೆಂಟು ಸಾವಿರ ಹುದ್ದೆಗಳು ಖಾಲಿ ಇದ್ದರೆ ನಿಮಗೆ ಅವರು ಈಗ ಪ್ರೆಸೆಂಟ್ ನೋಟಿಫಿಕೇಶನ್ ಮಾಡುವಂಥದ್ದು ಕೇವಲ, ಅಂದರೆ ಕೇವಲ ಅಂತಲ್ಲ, ಭಾರಿ ಹುದ್ದೆಗಳಿವೆ. ಆ, ಎಂಟರಿಂದ ಹತ್ತು ಸಾವಿರ ಹುದ್ದೆಗಳು ನಿಮ್ಮನ್ನು ನಿಮಗೆ ನೇಮಕಾತಿಯನ್ನು ಮಾಡ್ತಾರೆ. ಸರಿಸುಮಾರು ನಾವು ಹೇಳೋದಾದ್ರೆ ಎಂಟು ಸಾವಿರ ಹುದ್ದೆಗಳನ್ನ ನೇಮಕಾತಿಯಾಗಿ ನೇಮಕಾತಿ ಮಾಡ್ಬೋದು. ಈ ಎಂಟು ಸಾವಿರ ವಿದ್ ಆ, ಹುದ್- ವಿದ್- ಹುದ್ದೆಗಳು ಎಲ್ಲವೂ ಸಹ ಒಂದೇ ಒಂದು, ಅಂದರೆ ಸಿವಿಲ್ಗೆ ಸೇರಿರುವಂಥವ ಅಂತಂದರೆ ಎಲ್ಲ ಒಂದು ಹುದ್ದೆಗಳು ಸಿವಿಲ್ ಪಿ ಸಿಗಳೇ ಇರ್ತಾವ? ಇಲ್ಲ. ಓಕೆ, ನೆಕ್ಸ್ಟ್ ನೋಟಿಫಿಕೇಶನ್ ಬರುವಂಥದ್ದು ಹಂಡ್ರೆಡ್ ಪರ್ಸೆಂಟು ನೆಕ್ಸ್ಟ್ ಬರುವಂಥದ್ದು K S R P. K S R P notification hundred percent next ಒಂದು ಈ ಪ್ರೆಸೆಂಟ್ ಯಾವಾಗ ಬರುತ್ತೆ ಅಂತ ಹೇಳ್ತಾನೆ. ಈ ಒಂದು ಕೆ ಎಸ್ ಆರ್ ಪಿ ವೇಕೆನ್ಸಿಗಳು ಬಂದುಬಿಟ್ಟು ಸರಿಸುಮಾರು ಎರಡೂವರೆ ಸಾವಿರ ಹುದ್ದೆಗಳು ಬರ್ತದೆ ನೋಟಿಫಿಕೇಶನ್. ಎರಡೂವರೆ ಸಾವಿರದ ಒಂದು K S R P notification ಇದು ಬೃಹತ್ ಮಟ್ಟದ ಒಂದು ನೋಟಿಫಿಕೇಶನ್ ಆಗ್ತದೆ ಸ್ನೇಹಿತರೆ. ಯಾಕಂತಂದರೆ ಸಿವಿಲ್ ಪಿ ಸಿ ಹಿಂದೆ ಏನು ಬಂದಿತ್ತು ಅದು ಕೇವಲ ಹನ್ನೊಂದು ನೂರು ಅಂತಂದರೆ ಎಲ್ಲ ನಾನಚಿಕೆ ಬೇರೆ ಹೇಳ್ತಾ ಇರುವಂಥದ್ದು. ಟೋಟಲಾಗಿ ಹನ್ನೊಂದು ನೂರು ಏನು ಹುದ್ದೆಗಳು ಬಂದಿವೆ. ಹಾಗಾಗಿ ಈ ಒಂದು ಕೆ ಎಸ್ ಆರ್ ಪಿ ಅತಿ ಹೆಚ್ಚು ಒಂದು ನೋಟಿಫಿಕೇಶನ್ ಆಗುತ್ತೆ. ಸಿ ಆರ್ ಡಿ ಆರ್ ಮೂರು ಸಾವಿರಕ್ಕೂ ಅಧಿಕ ಹುದ್ದೆಗಳ ಒಂದು ನೋಟಿಫಿಕೇಶನ್ ಬಂದಿತ್ತು. ಬಟ್ ಅಲ್ಲಿ ಕೇವಲ ಬಾಯ್ಸ್ಗೆ ಮಾತ್ರ ಇರುವಂಥ ಕಾರಣಕ್ಕಾಗಿ ಗರ್ಲ್ಸು ಬಾಯ್ಸು ಇಬ್ಬರು ಅಪ್ಲೈ ಮಾಡುವಂತಹ ನೋಟಿಫಿಕೇಶನ್ ಅಂದರೆ ಅದು ಸಿವಿಲ್ ಪಿ ಸಿ ಆಗಿತ್ತು. ಈಗ ನೆಕ್ಸ್ಟ್ ಬರುವಂಥದ್ದು ಕೆ ಎಸ್ ಆರ್ ಪಿಯಲ್ಲೂ ಸಹ ಪ್ರತಿಯೊಬ್ಬ ಗರ್ಲ್ ಆ್ಯಂಡ್ ಬಾಯ್ಸ್ ಇಬ್ಬರು ಸಹ ಇದಕ್ಕೆ ಅಪ್ಲೈಯನ್ನು ಮಾಡ್ಬೋದು. ಈ ರೀತಿಯಾಗಿದೆ. ಇದಕ್ಕೆ ಒಂದು ವಿದ್ಯಾರ್ಹತೆ ಎಷ್ಟಿರುತ್ತೆ ಅಂತಂದರೆ ಸ್ನೇಹಿತರೆ, ಕೇವಲ ಹತ್ತನೇ ತರಗತಿ ಇರುತ್ತೆ. ಈ ಒಂದು ನೋಟಿಫಿಕೇಶನ್ ಬಂದುಬಿಟ್ಟು ನಿಮಗೆ ಡಿಸ್ಟಿಕ್ ವೈಸ್ ಆಗಲಿ ಇರೋದಿಲ್ಲ. ಈ ಒಂದು ನೋಟಿಫಿಕೇಶನ್ ಬಂದುಬಿಟ್ಟು ಬೆಟಾಲಿಯನ್ ವೈಸ್ ಇರ್ತದೆ. ಆ ಬೆಟಾಲಿಯನ್ಗಳ ಬಗ್ಗೆ ಮಾಹಿತಿಯನ್ನು ನಾನು ನೀಡಬೇಕು ಅಂತಂದರೆ ಈ ಒಂದು ವಿಡಿಯೋದ ಕೆಳಗಡೆ ಕಾಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಆ ಒಂದು ಕೆ ಎಸ್ ಆರ್ ಪಿ ಬೆಟಾಲಿಯನ್ಗಳ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಹೋಗ್ತೇನೆ. ನೆಕ್ಸ್ಟು ಸಿವಿಲ್ ಪಿ ಸಿ ಬರುವಂತಹ ಸಾಧ್ಯತೆ ಇದೆಯಾ ಅಂತ ಕೇಳ್ತಾ ಇದ್ದಾರೆ. ಸಿವಿಲ್ ಪಿ ಸಿ ಬರುವಂತಹ ಸಾಧ್ಯತೆ ಬರ್ಬೋದು ಸ್ನೇಹಿತರೆ. ಬಟ್ ನೆಕ್ಸ್ಟ್ ನೋಟಿಫಿಕೇಶನ್ ಬಂದುಬಿಟ್ಟು K S R P K S R P and C R D R C A R ಮತ್ತು D A R, City Armed Police and District Armed Police ಈ ಒಂದು ಹುದ್ದೆಗಳು, ಅದೇ ರೀತಿಯಾಗಿ Karnataka State Reserve Police K S R P ಈ ಹುದ್ದೆಗಳ ಒಂದು ನೋಟಿಫಿಕೇಶನ್ ನೆಕ್ಸ್ಟ್ ಆಗಲಿದೆ ಸ್ನೇಹಿತರೆ. ಸಿವಿಲ್ ಪಿ ಸಿ ಆಗುವಂಥ ಸಾಧ್ಯತೆ ಇದೆ, ಬಟ್ ನೆಕ್ಸ್ಟ್ ಅಂತೂ ಆಗೋದಿಲ್ಲ. ಕಂಟಿನ್ಯೂಸ್ಲಿ ಎಲ್ಲ ನೋಟಿಫಿಕೇಶನ್ ಕರೆಯೋದಿಲ್ಲ, ಫಸ್ಟು ಒಂದೊಂದು ನೋಟಿಫಿಕೇಶನ್ ಅವ್ರು ಕರೀತಾರೆ. ಆ ಒಂದು ದೃಷ್ಟಿಯಿಂದ ನೋಡೋದಾದ್ರೆ ನೆಕ್ಸ್ಟ್ ಬರುವಂಥದ್ದು ಯಾವುದಪ್ಪ ಅಂತಂದರೆ K S R P notification ಬರುತ್ತೆ. ಆ ನಂತರ ಬರುವಂಥದ್ದೇ ಸಿ ಆರ್ ಡಿ ಆರ್. ಅಂದರೆ ಅವೆರಡೂ ನೋಟಿಫಿಕೇಶನ್ ಒಮ್ಮೆನೇ ಬರ್ಬೋದು. ಬಟ್ ಇಬ್ಬರು ಅಂದರೆ ಗರ್ಲ್ಸ್ ಬಾಯ್ಸ್ ಅಪ್ಲೈ ಮಾಡುವಂಥದ್ದು ಕೇವಲ ಕೆ ಎಸ್ ಆರ್ ಪಿ ಆಗಿರ್ತದೆ. ಬಾಯ್ಸು ಅಪ್ಲೈ ಮಾಡುವಂಥದ್ದು ಎರಡಕ್ಕೂ ಅಪ್ಲೈ ಮಾಡ್ಬೋದು, K S R P apply ಮಾಡ್ಬೋದು, ಸಿ ಆರ್ ಡಿ ಆರ್ಗೂ ಸಹ ಅಪ್ಲೈಯನ್ನು ಮಾಡ್ಬೋದು ಸ್ನೇಹಿತರೆ. ನೆಕ್ಸ್ಟ್ ಬಂದುಬಿಟ್ಟು ಈ ಒಂದು ಪಿ ಎಸ್ ಐ ನೋಟಿಫಿಕೇಶನ್ ಬಗ್ಗೆ. ಈಗ ಪಿ ಪಿ ಸಿ ಬಗ್ಗೆ ಆಯಿತು, ವೇಕೆನ್ಸಿಗಳು ಎಷ್ಟಿವೆ ಮತ್ತು ನೆಕ್ಸ್ಟ್ ನೋಟಿಫಿಕೇಶನ್ ಯಾವಾಗ ಬರ್ಬೋದು ಅಂತೇಳಿ. ಇದರ ವೆ ಯಾವಾಗ ಬರ್ಬೋದು ಎಂಬುದನ್ನು ಹೇಳ್ತೇನೆ. ಪಿ ಸಿ ಮತ್ತು ಪಿ ಎಸ್ ಐ ಎರಡರದ್ದು ಸಹ ಹೇಳ್ತೇನೆ ಸ್ನೇಹಿತರೆ. ಈ ಪಿ ಎಸ್ ಐದು ಎಷ್ಟು ವೇಕೆನ್ಸಿಗಳಿವೆ ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಒಂದು ಮಾನ್ಯ ಗೃಹ ಸಚಿವರು ಹೇಳಿದಂತೆ ಆರುನೂರು ಹುದ್ದೆಗಳು ಒಂದು ಹುದ್ದೆಗಳಿವೆ P S I. Next ಬಂದುಬಿಟ್ಟು ನಾನು three hundred plus three hundred ಅಂತ ಹಾಕಿದ್ದೆ. ಯಾಕೆ ಹಾಕಿದ್ದೆ ಅಂತಂತ ನೋಡೋದಾದರೆ, ನೆಕ್ಸ್ಟ್ ನಿಮಗೆ ನೋಟಿಫಿಕೇಷನ್ ಮಾಡುವಂಥದ್ದು ಒಮ್ಮೆನೇ ಆರುನೂರು ಒಂದು ಪಿ ಎಸ್ ಐ ನೋಟಿಫಿಕೇಷನ್ನ ಮಾಡೋದಿಲ್ಲ. ಅವರು ಮಾಡುವಂಥದ್ದು ಇದನ್ನು ಎರಡು ಬಾರಿ ತ್ರೀ ಹಂಡ್ರೆಡು ಒಮ್ಮೆ ಮಾಡ್ಬೋದು, ನೆಕ್ಸ್ಟ್ ತ್ರೀ ಹಂಡ್ರೆಡು ಒಮ್ಮೆ ಮಾಡ್ಬೋದು. ಎಕ್ಸಾಕ್ಟ್ ತ್ರೀ ಹಂಡ್ರೆಡೇ ಮಾಡ್ತಾರೆ ಅಂತಂದರೆ ಹಾಗೇನಿಲ್ಲ, ಫಸ್ಟು ಫೋರ್ ಹಂಡ್ರೆಡ್ ಮಾಡ್ಬೋದು, ಆಮೇಲೆ ಟೂ ಹಂಡ್ರೆಡ್ ಮಾಡ್ಬೋದು. ಒಟ್ಟಿನಲ್ಲಿ ಒಟ್ಟಿನಲ್ಲಿ ನಿಮ್ಮ ಒಂದು ನೆಕ್ಸ್ಟ್ ನೋಟಿಫಿಕೇಷನ್ ಬಂದುಬಿಟ್ಟು ಒಟ್ಟಾರೆ ಆರುನೂರು ಹುದ್ದೆಗಳ ಒಂದು ನೋಟಿಫಿಕೇಷನ್ ನಡೆಯುತ್ತೆ ಸ್ನೇಹಿತರೆ. ಅದು ಆರುನೂರು ಹುದ್ದೆಗಳಿವೆ, ಬಟ್ ಎರಡು ಬಾರಿ ಅದನ್ನು ಅಧಿಸೂಚನೆಯನ್ನು ಹೊರಡಿಸ್ತಾರೆ. ಈಗ ಬಂದ್ಬಿಟ್ಟು ಯಾವಾಗ ನೋಟಿಫಿಕೇಶನ್ ಬರುತ್ತೆ ಎಂಬುದರ ಬಗ್ಗೆ ನೋಡ್ತಾ ಹೋಗೋಣ. ಈ ಒಂದು ನೋಟಿಫಿಕೇಶನ್ ಬಂದ್ಬಿಟ್ಟು ಸರಿಸುಮಾರು ಅಂದರೆ ಒಳ ಮೀಸಲಾತಿ ಆದ ನಂತರವೇ ಬರುತ್ತೆ ಅಂತಂದರು. ಅದರ ಬಗ್ಗೆ ಇನ್ನೂ ತೀರ್ಮಾನ ಬಂದಿಲ್ಲ. ಅದು ಮೂರು ತಿಂಗಳ ಅಂತಂದರು ಅದು, ಬಟ್ ಇನ್ನೂ ಸಮಯ ಹಿಡಿಯುತ್ತೆ ಸ್ನೇಹಿತರೆ. ಸರಿಸುಮಾರು ಎಕ್ಸ್ಪೆಕ್ಟೆಡ್ ಆಗಿ ಹೇಳ್ತೇನೆ ಕೇಳಿ, ಎಕ್ಸ್ಪೆಕ್ಟೆಡ್ ಆಗಿ ಯಾವಾಗ ಬರ್ಬೋದು ಈ ಒಂದು ನೋಟಿಫಿಕೇಶನ್ ಅಂತಂದರೆ next P C P S I ಅಂದರೆ ಪಿ ಎಸ್ ಐದು ಸಹ ಎಲ್ಲ ಒಂದು ಕ್ಲಿಯರ್ ಆಗಿದೆ. ಏನು ರೀ ಎಕ್ಸಾಮ್ ಇತ್ತು ಎಲ್ಲವನ್ನೂ ಕ್ಲಿಯರ್ ಮಾಡಿದ್ದಾರೆ. ಆ ಒಂದು ದೃಷ್ಟಿಯಿಂದ ಈಗ P C P S ಐಲಿ ಯಾವುದೇ ರೀತಿಯಾದಂತಹ ಹಳೆ ನೋಟಿಫಿಕೇಶನ್ ಯಾವೂ ಇಲ್ಲ. ಈಗ ನ್ಯೂ ನೋಟಿಫಿಕೇಶನ್ ಬಿಡಬೇಕು. ಆ ಒಂದು ಕಾರಣಕ್ಕಾಗಿ ನೆಕ್ಸ್ಟು ನೋಟಿಫಿಕೇಶನ್ ಆದಷ್ಟು ಬೇಗನೆ ಬರ್ತದೆ. ಯಾವಾಗ ಬರುತ್ತೆ ಅಂತಂದರೆ ಸಂಭವನೀಯವಾಗಿ ಮೇ ಅಲ್ಲಿ ಬರುವಂತಹ ಸಾಧ್ಯತೆ ಇದೆ ಸ್ನೇಹಿತರೆ. ಮಾರ್ಚಲ್ಲೂ ಬರುವಂತಹ ಸಾಧ್ಯತೆ ಇದೆ. ಬಟ್ ಈ ಒಂದು ಒಳ ಮೀಸಲಾತಿ ಒಂದು ತೀರ್ಪು ಬರಬೇಕಲ್ಲ, ಆ ಒಂದು ದೃಷ್ಟಿಯಿಂದ ಮೇ ಅಲ್ಲಿ ಬರುವಂತಹ ಸಾಧ್ಯತೆ ಇದೆ. ಏಪ್ರಿಲಲ್ಲೂ ಬರ್ಬೋದು, ಬಟ್ ಹಂಡ್ರೆಡ್ ಪರ್ಸೆಂಟ್ ಈ ಒಂದು ತಿಂಗಳಲ್ಲಿ ಬರುವಂಥ ಸಾಧ್ಯತೆ ಹೆಚ್ಚಿದೆ ಸ್ನೇಹಿತರೆ. ಆ ಒಂದು ಕಾರಣಕ್ಕಾಗಿ ಮೇ ಅಲ್ಲಿ ನಿಮ್ಮ ಒಂದು ನೋಟಿಫಿಕೇಶನು ಬರುವಂತಹ ಸಾಧ್ಯತೆ ಇದೆ. ಇದರ ಒಂದು ಪಿ ಎಸ್ ಐಗೆ ಕ್ವಾಲಿಫಿಕೇಶನ್ ಬಂದ್ಬಿಟ್ಟು ನಿಮ್ಮೆಲ್ಲರಿಗೂ ಗೊತ್ತಾಗಿದೆ, ಡಿಗ್ರಿ. ಅದರ ಒಂದು Selection process ಸಹ ನಿಮಗೆ ಗೊತ್ತಾಗಿದೆ. ಫಸ್ಟು ಫಿಸಿಕಲು, ಆನಂತರ ಎಕ್ಸಾಮು, ಆನಂತರ ನಿಮಗೆ ಮೆಡಿಕಲು, ಡಾಕ್ಯುಮೆಂಟ್ ವೆರಿಫಿಕೇಷನ್, ಈ ಮೂಲಕ Selection process ನಡೀತದೆ. ಈ ಒಂದು ಪಿ ಎಸ್ ಐಗೆ ನಿಮಗೆ ಸಿಲೆಬಸ್ಸು ಸಹ ಗೊತ್ತಿದೆ. ಕ್ವಶನ್ ಪೇಪರು ಎರಡು ಇರುತ್ತೆ, ಒಂದು ಎಸ್ಸೇ ರೈಟಿಂಗು, ಅದೇ ರೀತಿಯಾಗಿ ಟ್ರಾನ್ಸ್ಲೇಷನು, ಅದು ಐವತ್ತು ಮಾರ್ಕ್ಸ್ ಆದರೆ ಇನ್ನು ಉಳಿದಂತೆ ಒನ್ ಫಿಫ್ಟಿ ಮಾರ್ಕ್ಸ್ದು ಜಿ ಕೆ ಕ್ವಶನ್ ಇರುತ್ತೆ. ಪಿ ಸಿಗೆ ಬಂದುಬಿಟ್ಟು ಹಂಡ್ರೆಡ್ ಮಾರ್ಕ್ಸು ಜಿ ಕೆ ಪ್ರಶ್ನೆ ಪತ್ರಿಕೆ ಇರುತ್ತೆ. ಇದನ್ನು ಯಾರು ಕನ್ಸಿಡರ್ ಅಂದರೆ ಯಾರು ಕಂಡಕ್ಟ್ ಮಾಡ್ತಾರಪ್ಪ ಅಂತಂದರೆ ಕೆ ಎಸ್ ಪಿ ಅವರೇ ಕಂಡಕ್ಟು ಮಾಡ್ತಾರೆ. ಇದು ಇವತ್ತಿನ ವಿಡಿಯೋ ಆಗಿತ್ತು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ವೀಕ್ಷಿಸೋದಕ್ಕಾಗಿ ಧನ್ಯವಾದ. Thanks for watching.